ಗುರು, ಎಲ್ಲರಿಗೂ ನಮಸ್ಕಾರ. ಆರ್ಸಿಬಿ ತಂಡಕ್ಕೆ ರವಿ ಅಶ್ವಿನ್ ಎಂಟ್ರಿ. ಈಗಾಗಲೇ I P L twenty twenty mega ಆಕ್ಷನಿಗೋಸ್ಕರ ಎಲ್ಲ ರೀತಿಯ ಸಿದ್ಧತೆಗಳನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ಟೀಮ್ಗಳಿಗೆ ರಿಟೆನ್ಷನ್ ಎಷ್ಟು ಕೊಡಬೇಕು, ಅದರಲ್ಲೂ ಟೀಮ್ಗಳು ಕೂಡ ಯೋಚನೆ ಮಾಡ್ತಾರೆ ರಿಟೆನ್ಷನ್ ಎಷ್ಟು ಬಂದರೆ ಯಾರನ್ನು ಯಾವ ಹಂತದಲ್ಲಿ ರಿಟರ್ನ್ ಮಾಡಬೇಕು. ಅದಲ್ಲದೆ ಇದೇ ತಿಂಗಳ ಎಂಡಲ್ಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅನೌನ್ಸ್ಮೆಂಟ್ ಆಗುತ್ತೆ, ರಿಟೆನ್ಷನಿಗೆ ಒಂದು ಡೇಟ್ ಇಕ್ಕಿರ್ತಾರೆ. ಅದೇ ರೀತಿ ಡಿಸೆಂಬರ್ ಕೊನೆಯಲ್ಲಿ, ಅಂದರೆ ಡಿಸೆಂಬರ್ನ ಕೊನೆಯಲ್ಲಿ I P L mega ಹರಾಜು ಆಗುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಇದೆಲ್ಲ ಪಕ್ಕಕ್ಕಿಟ್ಟರೆ ಆರ್ಸಿಬಿ ತಂಡಕ್ಕೆ ಒಬ್ಬ ಬೆಸ್ಟ್ ಆಲ್ರೌಂಡರ್ ಸ್ಪಿನ್ನರ್ ಬೇಕಾಗಿರ್ತದೆ. ಅದಕ್ಕೋಸ್ಕರ ರವಿಚಂದ್ರನ್ ಅಶ್ವಿನ್ನ ಆರ್ಸಿಬಿ ತಂಡ ಯೋಚನೆ ಮಾಡ್ತಿದೆ ಅಂತ ಹೇಳ್ಬೋದು. ಇದರಲ್ಲೂ ದಿನೇಶ್ ಕಾರ್ತಿಕ್ ಅವರು ಯೋಚನೆ ಮಾಡ್ತಾ ಇದ್ದಾರೆ, ಮೆಂಟರ್ ಆ್ಯಂಡ್ ಬ್ಯಾಟಿಂಗ್ ಕೋಚ್ ಆಗಿ ಅವರು ಕೂಡ ಯೋಚನೆ ಮಾಡ್ತಾರೆ. ಯಾಕಪ್ಪ ಅಂದರೆ ಆರ್ಸಿಬಿ ತಂಡಕ್ಕೆ ಇವರು ಬಂದರೆ ಒಂದು ಬೆಸ್ಟ್ ಪಿಕ್ ಆಗಿರುತ್ತೆ. ಇವರು ಕೂಡ ತಮಿಳ್ನಾಡು ಪ್ಲೇಯರ್, ಅವರು ಕೂಡ ತಮಿಳ್ನಾಡು ಪ್ಲೇಯರ್, ಸಖತ್ತಾಗಿ ಆಡಬಹುದು ಅನ್ನೋ ಒಂದು ಇಂಟೆಂಟಿಂದ ತುಂಬ ಚೆನ್ನಾಗಿ ಯೋಚನೆ ಮಾಡಿ ರವಿಚಂದ್ರನ್ ಅಶ್ವಿನ್ ಜೊತೆಗೆ ದಿನೇಶ್ ಕಾರ್ತಿಕ್ ಅವರು ಮಾತಾಡಿದ್ದಾರೆ. ಈ ವರ್ಷ ನಿಮ್ಮನ್ನು ನಾವು ಆರ್ ಸಿ ಬಿಗೆ ಪರ್ಚೇಸ್ ಮಾಡ್ತೀವಿ ಅನ್ನೋ ಒಂದಿಷ್ಟು ಮಾತುಕತೆಯೂ ಕೂಡ ನಡೆದಿದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಒಂದು ಕ್ವಾಲಿಟಿ ಸ್ಪಿನ್ನರ್ಸು ಡೆಪ್ತಲ್ಲಿ ಬ್ಯಾಟಿಂಗ್ ಇಲ್ದಿರೋ ಕಾರಣ ನಾವು ಸುಮಾರು ಕೊಲಾಪ್ಸ್ಗಳನ್ನು ನೋಡಿದ್ದೀವಿ ಅಂತ ಹೇಳ್ಬೋದು ಆರ್ಸಿಬಿ ತಂಡದಲ್ಲಿ. ಆ ಕಾರಣಕ್ಕೋಸ್ಕರ ರವಿಚಂದ್ರನ್ ಅಶ್ವಿನ್ನ ನೀವು ಫ್ಲೋಟರಾಗಿ ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಯಾಕಪ್ಪ ಅಂದರೆ ನೀವು ರವಿಚಂದ್ರನ್ ಅಶ್ವಿನ್ನ ಓಪನಿಂಗಲ್ಲೂ ಟ್ರೈ ಮಾಡ್ಬೋದು, ಎಲ್ಲಿ ಯಾವ ಸ್ಲಾಪರ್ ನಂಬರ್ ಒನ್ನಿಂದ ನಂಬರ್ ಒನ್ಗಂತೂ ಕೂಡ ನೀವು ಯೂಸ್ ಮಾಡಬೇಕು ಮಾಡ್ಬೋದು. ಆದರೆ ಈ ರೀತಿಯ ಪ್ಲೇಯರ್ಸ್ಗಳು ಸಿಗೋದು ಅತಿ ಕಡಿಮೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಆರ್ಸಿಬಿ ಇವರಿಗೆ ಒಂದು ಸಪ್ರೇಟ್ ಅಮೌಂಟ್ನ ತೆಗೆದಿಡಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ರವಿಚಂದ್ರನ್ ಅಶ್ವಿನ್ ಆರ್ ಸಿ ಬಿಗೆ ಹೇಗಾದರೂ ತರಲೇಬೇಕಂತ ದಿನೇಶ್ ಕಾರ್ತಿಕ್ ಅವರು ಮ್ಯಾನೇಜ್ಮೆಂಟ್ ಹತ್ರ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ರವಿಚಂದ್ರನ್ ಅಶ್ವಿನ್ ಬಂದರೆ ಆರ್ಸಿಬಿ ತಂಡ ಸ್ಟ್ರಾಂಗ್ ಆಗುತ್ತೋ ಅಥವಾ ವೀಕ್ ಆಗುತ್ತೋ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತು ಬಾಯ್ ಸ್ನೇಹಿತರೆ.